ಇನ್ನು ರಸ್ತೆ ಅಪಘಾತದಿಂದ ಈಗ ಖ್ಯಾತ ಕನ್ನಡದ ನಟಿಯಾದ ಚೆಲ್ಲಾಟ ಸಿನಿಮಾದ ನಟಿ ರೇಖಾ ಅವರು ಇದೀಗ ವಿಧಿವಶರಾಗಿದ್ದಾರೆ ಎಂಬ ಮಾಹಿತಿ ಬರ್ತಿದೆ. ಏನದು ಸುದ್ದಿ ಆಗಿರೋ ನಿಜಕ್ಕೂ ಆಗಿರೋದು ಏನು ಇಲ್ಲಿ ಸಂಪೂರ್ಣ ಮಾಹಿತಿ ನಾನು ಕೊಡ್ತೀನಿ. ಅದಕ್ಕೂ ಮುನ್ನ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಇನ್ನು ಚೆಲ್ಲಾಟ ಸಿನಿಮಾದಲ್ಲಿ ಕೂಡ ಹೆಸರು ಮಾಡಿದಂಥ ಅದ್ಭುತವಾದ ನಟಿ ಅಂತ ರೇಖಾ ನೋಡೋಕ್ಕೆ ಕೂಡ ತುಂಬಾ ಮುದ್ದಾಗಿದ್ದರು. ಇತ್ತೀಚೆಗೆ ಒಂದು ಇವೆಂಟ್ನಲ್ಲಿ ಕೂಡ ಕಾಣಿಸ್ಕೊಂಡ್ರು. ಅಲ್ಲಿ ತುಂಬಾ ಸಣ್ಣ ಆಗಿದ್ದನ್ನು ನೋಡಿ ಏನಾದರೂ ಕಾಯಿಲೆ ಇದೆಯಾ ಅಂತ ಹೇಳಿ ಸಾಕಷ್ಟು ಜನ ಅಂದುಕೊಂಡಿದ್ದು ಘಟನೆ ಕೂಡ ನಡೀತು. ನಂತರ ಅವರು ಬಾಡಿನ ಸ್ಲಿಮ್ ಮಾಡ್ಕೊಂಡಿದ್ದಾರೆ. ಸಿನಿಮಾಗಳ ಅವಕಾಶ ಕಡಿಮೆ ಆಗಿದ್ದಕ್ಕೆ ಅಂತಲೂ ಸಹ ಹೇಳಲಾಗ್ತದೆ. ಅದೊಂದು ಸರ್ಜರಿ ಅಂತಲೂ ಸಹ ಹೇಳಲಾಯಿತು. ಸದ್ಯ ಈಗ ಇದೆಲ್ಲ ಆದ ಒಂದು ಕಡೆ ಇರೋ ಸಮಯದಲ್ಲಿ ಮತ್ತೊಂದು ಇದು ಶಾಕಿಂಗ್ ಅಂತಲೂ ಕೂಡ ಹೇಳ್ಬೋದು. ಇದರಿಂದ ನಟ ಗಣೇಶರು ಕೂಡ ಕಂಗಾಲಾಗಿ ಹೋದ ಸುದ್ದಿ ಕೇಳಿ. ವಿಚಾರ ಏನಪ್ಪ ಅಂತಂದರೆ, 2019ರಲ್ಲಿ ಒಂದು ಘಟನೆ ನಡೆಯುತ್ತೆ. ಆ ಘಟನೆ ಏನಪ್ಪ ಅಂತಂದರೆ, ನಟಿ ರೇಖಾ ಅವರು ರಸ್ತೆ ಅಪಘಾತದಿಂದ ಮುಂಬೈನ ಹೈವೇನಲ್ಲಿ ತೀರಿ ಹೋಗ್ತಾರೆ. NH 75 ಅಂತ ಬರುತ್ತೆ. ಅದ್ರ ವಿಚಾರ ಏನಪ್ಪ ಅಂತಂದರೆ, ಅದು ಹಿಂದಿ ಸೀರಿಯಲ್ನಲ್ಲಿ ಅಭಿನಯಿಸ್ತಿದ್ದಂಥ ನಟಿ ರೇಖಾ ಅವರು. ಆದರೆ ಅದು ಸುದ್ದಿಯಾಗಿದ್ದು ಕನ್ನಡದಲ್ಲಿ ಸಿನಿಮಾದಲ್ಲಿ ನಟಿಸಿರುವಂಥ ನಟಿ ರೇಖಾ ಅಂತ. ಸದ್ಯ ಸ್ವತಃ ಖುದ್ದಾಗಿ ಅವರೇ ಕೂಡ ಒಂದು ವಿಡಿಯೋ ಮಾಡಿ ಪೋಸ್ಟ್ ಮಾಡಿ, ನಾನು ಚೆನ್ನಾಗೇ ಇದ್ದೀನಿ, ನನ್ನ ಫ್ಯಾಮಿಲಿ ಜೊತೆ ನ್ಯೂಜಿಲೆಂಡ್ನಲ್ಲಿ ಆರಾಮಾಗಿದ್ದೀನಿ ಅಂತ ಸಹ ಈ ಬಗ್ಗೆ.